ನಮ್ಮ ಕುಲದೇವರ ಬಗ್ಗೆ ತಿಳಿಯದೇ ಇದ್ದಾಗ ಏನು ಮಾಡಬೇಕು? ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿಯೊಂದು ಕುಲಕ್ಕೂ ಅವರದ್ದೇ ಆದ ಕುಲದೇವರು ಅಥವಾ ಕುಲದೇವತೆಗಳು ಇರುತ್ತಾರೆ. ಅನೇಕ ಜನರಿಗೆ ತಮ್ಮ ಕುಲದೇವರು ಯಾರು ಎಂಬುದೇ ತಿಳಿದಿರುವುದಿಲ್ಲ. ಕುಲದೇವರು ಯಾವುದೆಂದು ತಿಳಿಯದೇ ಇದ್ದಾಗ ನಾವು ಏನು ಮಾಡಬೇಕು? ಕುಲದೇವರು ಯಾರೆಂಬುದನ್ನು ತಿಳಿದುಕೊಳ್ಳುವುದು ಹೇಗೆ? ಕುಲದೇವರನ್ನು ಮತ್ತು ಕುಲದೇವತೆಯನ್ನು ಪೂಜಿಸುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ದೇವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕಾದರೆ ನಾವು ಮೊದಲು ಕುಲದೇವರ ಆಶೀರ್ವಾದವನ್ನು ಪಡೆದುಕೊಂಡಿರಬೇಕು. ಯಾವ ವ್ಯಕ್ತಿಯ ಮೇಲೆ ಕುಲದೇವರ ಆಶೀರ್ವಾದ ಇರುತ್ತದೆಯೋ ಆ ವ್ಯಕ್ತಿ ತನ್ನ ಜೀವನದ ಪ್ರತಿಯೊಂದು ಘಟ್ಟದಲ್ಲೂ ಸಾಧನೆಯನ್ನು, ಯಶಸ್ಸನ್ನು ಸಾಧಿಸುತ್ತಾನೆ. ನಾವು ಶುಭ ಕಾರ್ಯವನ್ನು ಪ್ರಾರಂಭಿಸುವ ಮುನ್ನ ಹೇಗೆ ದೇವರ ಆಶೀರ್ವಾದವನ್ನು ಕೋರುತ್ತೇವೆಯೋ ಹಾಗೆ ಕುಲದೇವರ ಆಶೀರ್ವಾದವನ್ನು ಕೋರುತ್ತೇವೆ. ಕುಲದೇವರಿಗೆ ಅಥವಾ ಕುಲದೇವತೆಗೆ ನಮ್ಮ ಮೇಲೆ ಕೋಪ ಉಂಟಾದಾಗ ದೇವರ ಆಶೀರ್ವಾದವು ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗಾಗಿ ಕುಲದೇವರನ್ನು ಅಸಮಾಧಾನಪಡಿಸದೆ ಇರುವುದು ಬಹಳ ಮುಖ್ಯ. ಕುಲದೇವರು ಅಥವಾ ಕುಲದೇವತೆ ಯಾರೆಂಬುದನ್ನು ತಿಳಿದುಕೊಳ್ಳುವುದು ಹೇಗೆ? ಅನೇಕ ಜನರಿಗೆ ಅವರ ಕುಲದೇವರು ಅಥವಾ ಕುಲದೇವತೆಯ ಬಗ್ಗೆ ಅಷ್ಟೊಂದು ಜ್ಞಾನವಿಲ್ಲ. ಅವರ ಕುಲದೇವರು ಯಾವುದು ಎಂಬುದೇ ಅವರಿಗೆ ತಿಳಿದಿರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಕುಲದೇವರ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರೆ ನಿಮ್ಮ ಗೋತ್ರದ ಮೂಲಕ ತಿಳಿದುಕೊಳ್ಳಬಹುದು. ಯಾಕೆಂದರೆ ಎಲ್ಲ ಗೋತ್ರವು ಒಂದೇ ಕುಲದೇವರನ್ನು ಹೊಂದಿರುವುದಿಲ್ಲ. ಪ್ರತಿಯೊಂದು ಗೋತ್ರವು ಅದರದ್ದೇ ಆದ ಭಿನ್ನ ಭಿನ್ನವಾದ ಕುಲದೇವರನ್ನು ಹೊಂದಿರುತ್ತದೆ. ಇದನ್ನು ನೀವು ಪಂಡಿತರ.
ಸಹಾಯದಿಂದ ತಿಳಿದುಕೊಳ್ಳಬಹುದು. ಒಂದು ವೇಳೆ ನಿಮಗೆ ಪಂಡಿತರ ಸಹಾಯದಿಂದಲೂ ತಿಳಿದುಕೊಳ್ಳಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಹಿರಿಯರಿಂದ ಕುಲದೇವರ ಬಗ್ಗೆ ತಿಳಿದುಕೊಳ್ಳಬಹುದು. ಒಂದು ವೇಳೆ ನಿಮಗೆ ಯಾವುದೇ ಹಿರಿಯರು ಇಲ್ಲದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನಿಮ್ಮ ಸಂಬಂಧಿಕರ ಬಳಿ ಆಗಿರಬಹುದು ಅಥವಾ ನಿಮ್ಮ ಕುಟುಂಬಕ್ಕೆ ತುಂಬ ಆಪ್ತರಾಗಿರುವವರ ಬಳಿ ಮನೆಗೆ ಕುಟುಂಬಕ್ಕೆ ಸಂಬಂಧಿಸಿದ ಮುಖ್ಯ ಪೂಜೆಗಳು ಎಲ್ಲಿ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ಕುಲದೇವರ ಬಗ್ಗೆ ತಿಳಿಯದೇ ಇದ್ದಾಗ ಹೀಗೆ ಮಾಡಬಹುದು. ಇವೆಲ್ಲ ಪ್ರಯತ್ನಗಳ ನಂತರವೂ ನಿಮಗೆ ನಿಮ್ಮ ಕುಟುಂಬದ ಕುಲದೇವರ ಬಗ್ಗೆ ತಿಳಿಯದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಪ್ರತಿನಿತ್ಯ ನಿಮ್ಮ ಇಷ್ಟ ದೇವರನ್ನು ಪೂಜಿಸುವಾಗ ಕುಲದೇವರನ್ನು ಸ್ಮರಿಸಬಹುದು. ದೇವರಿಗೆ ಹೂವನ್ನು ಅರ್ಪಿಸುವ ಸಮಯದಲ್ಲಿ ಕುಲದೇವರ ಹೆಸರಿನಲ್ಲೂ ಒಂದು ಹೂವನ್ನು ಎತ್ತಿಡಬಹುದು. ತಿಳಿದೋ ಅಥವಾ ತಿಳಿಯದೆಯೋ ನಮ್ಮ ಕುಟುಂಬದಿಂದಾದ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳಿ. ಈ ರೀತಿ ದೇವರನ್ನು ಪೂಜಿಸುವ ಸಮಯದಲ್ಲಿ ಕುಲದೇವರನ್ನು ನೆನೆಯುವುದರಿಂದ ಕುಲದೇವರ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಕುಲದೇವರು ನಿಮ್ಮ ಕುಲಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವನು. ಕುಲದೇವರ ಈ ತಪ್ಪುಗಳು ಸಲ್ಲದು. ನಿಮಗೆ ನಿಮ್ಮ ಕುಲದೇವರ ಬಗ್ಗೆ ತಿಳಿಯದೇ ಇದ್ದಾಗ ಅವರ ಪೂಜೆಯನ್ನು ನಿಲ್ಲಿಸುವುದು, ಅವರನ್ನು ಸ್ಮರಿಸದೇ ಇರುವುದು ದೊಡ್ಡ ಪಾಪ ಕಾರ್ಯವಾಗಿದೆ. ಇಂತಹ ತಪ್ಪನ್ನು ಮಾಡುವುದರಿಂದ ಕುಲದೇವರ ಆಶೀರ್ವಾದ ನಿಮಗೆ ಸಿಗದೆ ಹೋಗಬಹುದು. ಹಾಗಾಗಿ ನಾವು ದೇವರನ್ನು ಸ್ಮರಿಸುವ ಸಮಯದಲ್ಲಿ ಕುಲದೇವರನ್ನು ಸ್ಮರಿಸುವುದು ತುಂಬಾ ಮುಖ್ಯವಾಗಿರುತ್ತದೆ. ಪ್ರತ್ಯೇಕವಾಗಿ ಕುಲದೇವರ ಪೂಜೆಯನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ನೀವು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಅವರನ್ನು ಸ್ಮರಿಸಿದರೆ ಅಷ್ಟೇ ಸಾಕಾಗುವುದು. ಹಾಗೂ ಕುಲದೇವರಿಗೆ ಅಗೌರವ ತೋರುವಂತಹ ಯಾವುದೇ ಕೆಲಸಗಳನ್ನು ಕೂಡ ನಾವು ಮಾಡಬಾರದು.
ಇವೆಲ್ಲವೂ ಕುಲದೇವರ ಬಗ್ಗೆ ತಿಳಿಯದೇ ಇರುವವರಿಗಾದರೆ, ಇನ್ನು ಕುಲದೇವರ ಬಗ್ಗೆ ತಿಳಿದುಕೊಂಡವರು ಅವರ ಕುಲದೇವರನ್ನು ಕಡೆಗಣಿಸಬಾರದು. ಅವರಿಗೆ ಅಗೌರವ ತರುವಂತಹ ಕೆಲಸಗಳನ್ನು ಮಾಡಬಾರದು. ಹಾಗಾಗಿ ನೀವು ಕುಲದೇವರ ದರ್ಶನವನ್ನು ಪಡೆಯುವುದು ತುಂಬಾ ಮುಖ್ಯವಾಗಿರುತ್ತದೆ. ಕುಲದೇವರ ಬಗೆಗಿನ ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you, thanks for watching.